ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to Chaitra Vijay vlogs. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಒನ್ ವೀಕ್ ಮೇಲೆ ಆಯಿತು ನಾನು ವಿಡಿಯೋ ಹಾಕಿ. ಒಂದು ಸ್ವಲ್ಪ ಬ್ಯುಸಿ ಇದ್ದೆ, ಅದಕ್ಕೆ ವಿಡಿಯೋ ಹಾಕೋದು ಲೇಟ್ ಆಯಿತು. ಮತ್ತು ನನ್ನ ಲಾಸ್ಟ್ ವಿಡಿಯೋಗೆ ನೀವೆಲ್ಲ ತುಂಬ ಜನ ಚೆನ್ನಾಗಿ ಸಪೋರ್ಟ್ ಮಾಡಿದ್ರೆ thank you ಹೇಳ್ತೀನಿ ಅದಕ್ಕೆ. ಮತ್ತು ಇವತ್ತಿನ ವಿಡಿಯೋಲ್ಲಿ ನಾನು ಒಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ನಂದು ಬರ್ಡೇ ವ್ಲಾಗಲ್ಲಿ ನಾನು ಕ್ಯಾಲಿಫೋರ್ನಿಯಾ ಬರಿಟೋದು ಸ್ವಲ್ಪ ಹೇಳಿದ್ದೆ, ಜಸ್ಟ್ ತೋರಿಸಿದ್ದೆ. ಅದರಲ್ಲಿ ಸ್ವಲ್ಪ ಜನ ರೆಸಿಪಿನ ಶೇರ್ ಮಾಡಿ ಅಂತ ಹೇಳಿದ್ದೀರಾ. ಸೊ ಈಸಿಯಾಗಿ, ಕ್ವಿಕ್ಕಾಗಿ ಮತ್ತು ಹೆಲ್ದಿ ವರ್ಷನ್ ಕ್ಯಾಲಿಫೋರ್ನಿಯಾ ಬರಿಟೋ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ನಾನು ಇವತ್ತು ಶೇರ್ ಮಾಡ್ತೀನಿ. ಜಸ್ಟ್ 3 ಮಿನಿಟ್ಸಲ್ಲಿ ನಿಮಗೆ ಕಂಪ್ಲೀಟ್ ವಿಡಿಯೋ ಇರುತ್ತೆ. ಸೊ ಅದನ್ನ ಮರೀದೆ ಚೆಕ್ಔಟ್ ಮಾಡಿ. ಮತ್ತೆ ನಂದು balcony garden ಅಲ್ಲಿ ಒಂದು ಸ್ವಲ್ಪ ಗಿಡಗಳೆಲ್ಲನೂ ಒಣಗಿ ಹೋಗ್ಬಿಟ್ಟಿದ್ದು, ಸಮ್ಮರ್ ಇತ್ತು. ಮತ್ತೆ ಒಂದು ಸ್ವಲ್ಪ ತರಕಾರಿ ಗಿಡಗಳೆಲ್ಲ ಹಾಕಿದ್ದೆ, ಅದೆಲ್ಲ ಅದ್ರದ್ದು ಟೈಮ್ ಮುಗೀತು. ಸೊ ಹೊಸ ಗಿಡಗಳನ್ನ ನಾನು ಪ್ಲಾನ್ ಮಾಡೋಕ್ಕೆ ಅಂತ ಆನ್ಲೈನಿಂದ ಸ್ವಲ್ಪ ಫ್ಲವರ್ ಗಿಡಗಳನ್ನೆಲ್ಲಾನು ಆರ್ಡರ್ ಮಾಡಿದ್ದೀನಿ. ಅದ್ರ ಬಗ್ಗೆ ಕೂಡ ನಿಮಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಮತ್ತೆ ಇನ್ನೊಂದು, ನಾನು ಅಮೆಜಾನ್ನಲ್ಲಿ ಒಂದು Wallet ನ ತರಿಸಿದ್ದೆ, ಅದು ಹೇಗಿದೆ ಅಂತ ಅದ್ರ ಬಗ್ಗೆನೂ ರಿವ್ಯೂ ಕೊಡ್ತೀನಿ. ಆಮೇಲೆ ಒಂದು ಸ್ವಲ್ಪ ಟಿಪ್ಸ್ ಕೂಡ ಕೊಡ್ತೀನಿ, ಮನಿನ ಹೇಗೆ ಅಟ್ರಾಕ್ಟ್ ಮಾಡೋದು, ಯಾವ ಕಲರ್ ಪರ್ಸ್ ಯೂಸ್ ಮಾಡಿದ್ರೆ ಚೆನ್ನಾಗಿ ಮನಿ ಫ್ಲೋ ಇರುತ್ತೆ ಅಂತ. ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಮತ್ತು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಕಾಮೆಂಟ್, ಶೇರ್ ಮಾಡಿ. ಬನ್ನಿ, ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಕ್ಯಾಲಿಫೋರ್ನಿಯಾ ಬರಿಟೋ ಬೌಲಲ್ಲಿ ಮೇಯ್ನಾಗಿ ಒಂದು ಹರ್ಬ್ ರೈಸು ಮತ್ತು ಒಂದು ಸಾಟೆಡ್ ವೆಜಿಟೇಬಲ್ಸು ಮತ್ತು ಪ್ರೋಟೀನ್ ಸೋರ್ಸು ಮತ್ತು ಕಾರ್ನ್ ಇರುತ್ತೆ. ಇದನ್ನು ಈಸಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಪನ್ನೀರನ್ನ ಮ್ಯಾರಿನೇಟ್ ಮಾಡ್ಕೊಳ್ಳೋದಕ್ಕೆ ಒಂದು 4 ಸ್ಪೂನು ಮೊಸರು ತೊಗೊಂಡು ಅದರಲ್ಲಿ ಉಪ್ಪು, ಅರಿಶಿನ, ಸ್ವಲ್ಪ ಪೆಪ್ಪರ್ ಪೌಡರು, ಇಷ್ಟೇ, ಬೇರೆ ಯಾವುದು ಸ್ಪೈಸಸ್ ಹಾಕದೆ ಪನ್ನೀರನ್ನ ಈ ಥರ ಕ್ಯೂಬ್ಸ್ ಆಗಿ ಕಟ್ ಮಾಡಿಕೊಂಡು ಈ ಕರ್ಡ್ ಮಿಕ್ಸ್ಚರಲ್ಲಿ ಒಂದು ಮಿನಿಮಮ್ ಅಂದರೆ 1 to 2 ಅವರ್ಸ್ನ ಚೆನ್ನಾಗಿ ಮ್ಯಾರಿನೇಟ್ ಮಾಡಿದ್ರೆ ಅದು ಫ್ಲೇವರ್ಸ್ನೆಲ್ಲ ಚೆನ್ನಾಗಿ ಅಬ್ಸಾರ್ಬ್ ಮಾಡಿಕೊಂಡು ನೀಟಾಗಿ ರೆಡಿ ಆಗುತ್ತೆ. ಅದು ಮ್ಯಾರಿನೇಟ್ ಆಗೋಷ್ಟರಲ್ಲಿ ನೆಕ್ಸ್ಟು ಏನೇನು ಬೇಕೋ ಅದನ್ನು ನಾನು ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಸ್ವೀಟ್ ಕಾರ್ನ್ ಬಾಡಿ ಇರುತ್ತಲ್ಲ, ಅದನ್ನ ತಗೊಂಡು ನಾನು ಈಸಿ ಆಗಲಿ ಅಂತಂದ್ಬಿಟ್ಟು ಈ ಥರ ಚಾಕುನಲ್ಲಿ ನೀಟಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಬೆಲ್ ಪೆಪ್ಪರ್ಸ್ ಬೇಕಾಗುತ್ತೆ, ಅಂದರೆ ಮೆಣಸಿನ್ಕಾಯಿ, capsicum like yellow, red, green ಯಾವ್ಯಾವ್ದು ಇರುತ್ತೋ ನಿಮ್ಮ ಹತ್ರ ಅದನ್ನೆಲ್ಲದನ್ನು ನೀವು ನೀಟಾಗಿ ಕಟ್ ಮಾಡಿ ಈ ಥರ ಉದ್ದುದ್ದಕ್ಕೆ ಸ್ಲೈಸಸ್ ಆಗಿ ಕಟ್ ಮಾಡಿ ಇಟ್ಕೊಂಡ್ರೆ ಅದು ಬೇಗ ಬೆಂದೋಗಲ್ಲ, ಇಲ್ಲಾಂದರೆ ಫುಲ್ ಮಷಿ ಮಷಿ ಥರ ಆಗಿಬಿಡುತ್ತೆ.
ನಾನು ಒಂದು ವೆಜಿಟೇಬಲ್ಸ್ ಇದು ಮಾಡ್ತಾಯಿದ್ದೀನಿ. ಅದಕ್ಕೆ ಬೀನ್ಸು ಮತ್ತು ಯೆಲ್ಲೋ ಮತ್ತು red bell peppers, sweet corn, actually rajma use ಮಾಡ್ತಾರೆ. ನಾನು ಕಾಬೂಲ್ ಕಡಲೆ ಬರುತ್ತಲ್ಲ, ಅದನ್ನು ಓವರ್ ನೈಟ್ ಸೋಕ್ ಮಾಡಿಟ್ಟಿದ್ದೀನಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಕಾರ್ನ್ ಸ್ವಲ್ಪ ಜಾಸ್ತಿ ಹಾಕಿ ಇನ್ನೊಂದು ಸ್ಯಾಲಡ್ ಥರ ಮಾಡ್ತಾಯಿದ್ದೀನಿ. ಜಸ್ಟ್ 2 to 3 minutes ಅಷ್ಟೇ ಇರುತ್ತೆ ಇದ್ರದ್ದು ವೀಡಿಯೋ, ಸ್ಕಿಪ್ ಮಾಡದೆ ನೋಡಿ. ಡಿಲಿಷಿಯಸ್ ಆಗಿರುವಂಥ ಬೊರಿಟೋ ಬೌಲ್ನ ನೀವು ಕೂಡ ಮನೆಯಲ್ಲೇ ಮಾಡ್ಕೋಬೋದು ಮತ್ತು ಇದು ತುಂಬ ಹೆಲ್ದಿ ಕೂಡ.
ಫಸ್ಟು ನಾನಿಲ್ಲಿ ಸಾಟೆಡ್ ವೆಜಿಟೇಬಲ್ಸ್ ಮಾಡೋದಕ್ಕೆ ಒಂದು ಬಾಣಲೆಯಲ್ಲಿ ಒಂದು ಸ್ಪೂನು ಆಯಿಲ್ ತಗೊಂಡು ಉದ್ದ ಉದ್ದ ಕಟ್ ಮಾಡಿರೋವಂಥ ಆನಿಯನ್ಸ್ನ ಸ್ಲೈಸಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸ್ಪೈಸಸ್ ಏನು ಬೇಕು ಅಂದರೆ ಮೇನ್ಲಿ ಆರಿಗ್ಯಾನೋ, ಅಂದರೆ ಇಟಾಲಿಯನ್ ಹರ್ಬ್ಸು. ನೀವೇನಾದರೂ ಪಿಜ್ಜಾ ತೊಗೊಂಡು ಬರ್ತಿದ್ರೆ ಅದರಲ್ಲಿ ಪ್ಯಾಕೆಟ್ಸ್ ಬರುತ್ತಲ್ಲ, ಅದನ್ನು ಹಾಗೆ ಉಳಿಸ್ಕೊಂಡು ಇದಕ್ಕೆ ಹಾಕ್ಕೊಳ್ಳಿ. ಮತ್ತು ಬೇಯಿಸಿರುವಂಥ ಬೀನ್ಸು, ಕಾಬೂಲ್ ಕಡಲೆ, ಬೆಲ್ ಪೆಪ್ಪರ್ಸು, ಕ್ಯಾರೆಟು, ನಿಮ್ಗೇನು ಇಷ್ಟನೋ ಅದು ಎಲ್ಲ ತರಕಾರಿನೂ ಇದ್ರ ಜೊತೆ ಹಾಕ್ಕೋಬೋದು. ಮತ್ತು ಸ್ಪೈಸ್ಗೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಖಾರದ ಪುಡಿ, ಪೆಪ್ಪರ್ ಪುಡಿ, ಸಾಲ್ಟು ಇದನ್ನೆಲ್ಲ ಹಾಕಿ ಚೆನ್ನಾಗಿ ತಿರುಗಿಸ್ಕೊಂಡು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನಮ್ಮದು ಸಾಟೆಡ್ ವೆಜಿಟೇಬಲ್ಸು ರೆಡಿ ಆಗುತ್ತೆ.
ಮತ್ತು ನಾನು ಸ್ವೀಟ್ ಕಾರ್ನಿಂದ ಒಂದು ಫ್ರೈ ಥರ ಮಾಡ್ತಾಯಿದ್ದೀನಿ. ಇದು ಸ್ವೀಟ್ ಕಾರ್ನ್ ಸಾಲ್ಸಾ ಸಮಥಿಂಗ್ ಆ ಥರನೂ ಕರೀತಾರೆ. ಕ್ಯಾಲಿಫೋರ್ನಿಯಾ ಬರಿಟೋ ಅಲ್ಲಿ ಇದು ಕೂಡ ಒಂದು ಮೇಯ್ನ್ ಇಂಗ್ರೀಡಿಯೆಂಟು. ಒಂದು ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಸ್ವೀಟ್ ಕಾರ್ನ್ಸು ಮತ್ತು ಆರಿಗ್ಯಾನೋ ಇರುತ್ತಲ್ವ ಅದು, ಉಪ್ಪು, ಖಾರ, ಪೆಪ್ಪರು ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಿಮಗೆ ಒಳ್ಳೆ ಟೇಸ್ಟ್ ಬೇಕು ಅಂತಂದರೆ ಬಟರ್ ಕೂಡ ಹಾಕ್ಕೊಂಡು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನಮ್ಮದು ಕಾರ್ನ್ ಸಾಲ್ಸಾ ಕೂಡ ರೆಡಿ ಆಗುತ್ತೆ. ನೆಕ್ಸ್ಟು ಹರ್ಬ್ ರೈಸ್ ಮಾಡೋದಕ್ಕೆ ಅದೇ ಬಾಣಲಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದೇ ಒಂದು ಅರ್ಧ ಸ್ಪೂನಷ್ಟು ಬಟರ್ ಹಾಕಿಬಿಟ್ಟು ಆಲ್ರೆಡಿ ಕುಕ್ ಮಾಡಿರುವಂತಹ ರೈಸ್ ಜೊತೆಗೆ ಒಂದು ಸ್ವಲ್ಪ ಕಾರ್ನು ಮತ್ತು ಪಿಜ್ಜಾ ಹರ್ಬ್ಸ್ ಏನಿರುತ್ತೋ ಅದನ್ನೆಲ್ಲ ಹಾಕ್ಕೊಂಡು ಬಟರ್ ಜೊತೆ ನಾವು ಚೆನ್ನಾಗಿ ಟಾಸ್ ಮಾಡಿಕೊಂಡ್ರೆ ನಮ್ಮದು ರೆಡಿ ಆಗುತ್ತೆ ಹರ್ಬ್ ರೈಸ್. ಫೈನಲಿ ಪ್ರೋಟೀನ್ ಸೋರ್ಸ್ಗೆ ಅಂತಂದ್ಬಿಟ್ಟು ಆಲ್ರೆಡಿ ಪನ್ನೀರ್ನ ಮ್ಯಾರಿನೇಟ್ ಮಾಡಿಟ್ಟಿದ್ದಲ್ಲ, ಇದೆಲ್ಲ ಮಾಡೋಷ್ಟರಲ್ಲಿ ಪನ್ನೀರ್ ಕೂಡ ಚೆನ್ನಾಗಿ ಮ್ಯಾರಿನೇಟ್ ಆಗಿರುತ್ತೆ. ನಾನು ಆಯಿಲ್ ಒಂದು ಸ್ವಲ್ಪನೂ ಯೂಸ್ ಮಾಡ್ತಿಲ್ಲ. ನಾನ್ ಸ್ಟಿಕ್ ತವಾ ತೊಗೊಂಡು ಇದನ್ನು ಒಂದು 3 to 4 minutes ಚೆನ್ನಾಗಿ ಟೋಸ್ಟ್ ಮಾಡಿಕೊಂಡ್ರೆ ನಮ್ಮದು ಪನ್ನೀರ್ ಕೂಡ ರೆಡಿ ಆಗುತ್ತೆ. ಇದು ಸಖತ್ ಹೆಲ್ದಿ, ಯಾಕಂದರೆ ಇದರಲ್ಲಿ carbs, protein, fibre, healthy fats ಎಲ್ಲನೂ ಇರುತ್ತೆ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ.
ಪಾಟಲ್ಲೆಲ್ಲ ಖಾಲಿ ಆಗಿಬಿಟ್ಟಿತ್ತು ಗಿಡಗಳು. ಅದಕ್ಕೆ ಆನ್ಲೈನಲ್ಲಿ ಒಂದು ಸ್ವಲ್ಪ ಗಿಡಗಳು ತರಿಸಿದೆ. ಇದು ಆಫ್ಲೈನಲ್ಲಿ ನರ್ಸರಿ ಹೋದರೆ ತುಂಬ ಕಾಸ್ಟ್ಲಿ ಇತ್ತು. ಆನ್ಲೈನ್ ಆ್ಯಪಲ್ಲಿ ತುಂಬ ರೀಸನಬಲ್ ಪ್ರೈಸ್ಗೆ ಸಿಕ್ತು. ಸೊ ಈ ಕಲರು ಒಂದನ್ನು ತರಿಸಿದ್ದೀನಿ, ಮತ್ತು ಇನ್ನೊಂದು ವೈಟ್ ಕಲರು. ಗಿಡಗಳಂತೂ ಸೂಪರ್ ಹೆಲ್ದಿಯಾಗಿ ತುಂಬ ಚೆನ್ನಾಗಿದೆ. ಇವಾಗ ಪಾಟಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಮತ್ತೆ ರೀಪ್ಲಾಂಟಿಂಗ್ ಮಾಡಬೇಕು. ಅದೊಂದು ಬಿಟ್ಟು ಇದು ಒಂಥರ ಆ್ಯಕ್ಚುಲಿ ಪರ್ಪಲ್ ಇದೇನಪ್ಪ ಮೆಜೆಂತನೋ ರೆಡ್ ಸಮಥಿಂಗ್ ಆ ಕಲರ್ ಬರುತ್ತೆ. ಇನ್ನೊಂದು ವೈಟ್ ಕಲರ್. ವೈಟ್ ಕಲರ್ ಚೆನ್ನಾಗಿ ಅನಿಸ್ತು ಆ್ಯಕ್ಚುಲಿ. ಅವ್ರು ಬಂದು ಕೊಟ್ಟ ತಕ್ಷಣ ಫುಲ್ ಖುಷಿ ಆಗ್ಬಿಡ್ತು ನೋಡಿದ ತಕ್ಷಣವೇ. ಪ್ಲ್ಯಾಂಟ್ಸ್ ಅಂತೂ ಸಖತ್ ಹೆಲ್ದಿಯಾಗಿದೆ. ಬನ್ನಿ ಇವಾಗ ಟ್ರಾನ್ಸ್ಫರ್ ಮಾಡೋಣ. ಸೊ ಇಲ್ಲಿ ಗಿಡ ಇತ್ತು ಮುಂಚೆ, ಅದೆಲ್ಲ ಅಂದರೆ ಸೌತೆಕಾಯಿ ಗಿಡ ಅನಿಸುತ್ತೆ, ಅದೆಲ್ಲ ಹೋಯಿತು. ಸೊ ನೆಕ್ಸ್ಟು ಹಾಗೆ ಬಿಟ್ಬಿಟ್ಟಿದ್ವಿ, ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿಬಿಟ್ಟು ಇವಾಗ ಇದಕ್ಕೆ ಟ್ರಾನ್ಸ್ಫರ್ ಮಾಡಬೇಕು.
ಇದನ್ನು ತರ್ಸೋಕ್ಕಿಂತ ಮುಂಚೆನೇ ಒಂದು ವಾರದಿಂದ ನಾವು ಅದಕ್ಕೆ ಒಂದು ಸ್ವಲ್ಪ ಕೆದಕ್ಬಿಟ್ಟು ಮತ್ತು ನಮ್ಮದು ಹಳೆ ಗಿಡದ್ದು ಏನಿತ್ತಲ್ವ ಎಲೆಗಳು ಅದನ್ನೆಲ್ಲನೂ ಅದರಲ್ಲೇ ಹಾಕಿ ಕಾಂಪೋಸ್ಟಲ್ಲೂ ಹಾಕಿಬಿಟ್ಟಿದ್ದೆ. ಸೊ that ಚೆನ್ನಾಗಿ ಸೆಟ್ ಆಗುತ್ತೆ ಮಣ್ಣಿನ ಜೊತೆ ಅಂತ ಅಂದ್ಬಿಟ್ಟು. ಯೂಶ್ವಲಿ ಗಿಡಗಳೇನಾದರೂ ನಾನೊಬ್ಬಳೇ ಇದ್ದಾಗ ನಾನೇ ಉಳ್ತೀನಿ, ಅಮ್ಮ ಇದ್ದರೆ ಅಮ್ಮನ ಕೈಯಲ್ಲೇ ಉಣಿಸ್ತೀನಿ.
ಅದರಲ್ಲಿ 5 ಗಿಡ ಇದೆ, ಎಲ್ಲ ತೆಗೆದು ಸ್ಪ್ಲಿಟ್ ಸ್ಪ್ಲಿಟ್ ಮಾಡಿ ಜಾಸ್ತಿ ಪಾಟ್
ಇವೆರಡು ಇವೆರಡು, ಇವು ಮೂರು ಮಾಡಿ.
ತೆಗಿಬೋದಲ್ಲ ಹಾಗೆ ಒಂದು 3-4 ಪಾಟಿಗೆ ಹಾಕೋದು.
ನಮ್ಮೂರಲ್ಲೂ ಅಷ್ಟೇ ಅಮ್ಮಂಗೆ ಲೈಕ್ ಈ ಥರ ಗಾರ್ಡನಿಂಗ್ ಎಲ್ಲ ಮಾಡಿ ಒಂದು ಸ್ವಲ್ಪ ಅಭ್ಯಾಸ ಇದೆ. ಬಟ್ ಮನೆ ಮುಂದೆ ಎಲ್ಲ ಜಾಗ ಇಲ್ಲದೆ ಇರೋ ಕಾರಣ ಮುಂಚೆ ನಾವು ಮಾಡಿ ಮೇಲೆ ಫಸ್ಟ್ ಫ್ಲೋರಲ್ಲಿ ಇದ್ದಿದ್ದು, ಆವಾಗಲೂ ಅಷ್ಟೇ ಈ ಥರ ಪಾಟ್ಸಲ್ಲೆಲ್ಲನೂ ಗಿಡ ಎಲ್ಲ ಬೆಳೆಸಿ ಚೆನ್ನಾಗಿ ಅಭ್ಯಾಸ ಇರೋದ್ರಿಂದ ಅದನ್ನು ಹೆಂಗೆ ಟೇಕ್ ಕೇರ್ ಮಾಡಬೇಕು ಅಂತ ಅಮ್ಮಂಗೆ ಗೊತ್ತು. ಅಮ್ಮ ಇಲ್ಲಿದ್ದರೆ ಅಮ್ಮನ ಕೈಯಲ್ಲೇ ಅದನ್ನು ನೆಡ್ಸೋಕ್ಕೆ ಟ್ರೈ ಮಾಡ್ತೀನಿ, ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ ಅದೊಂದು ನಂಬಿಕೆ ನನಗೆ. ಒಂದೊಂದು ಸಲ ನಾನು ನೆಟ್ಟಾಗ ಅದು ಒಣಗೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಅಂದ್ಬಿಟ್ಟು ಅಮ್ಮನ ಕೈಯಲ್ಲೇ ನೆಡೆಸ್ತಾ ಇದ್ದೀನಿ. ಮತ್ತು ಟೊಮ್ಯಾಟೊ ಸೀಡ್ಸ್ ಎಲ್ಲನೂ ಹಳೇದು ಮುಂಚೆ ಬಂದಿರೋದೆಲ್ಲ ಹಾಗೆ ಇತ್ತು, ಇರೋದನ್ನು ಯಾವುದನ್ನು ಡಿಸ್ಟರ್ಬ್ ಮಾಡದೆ ಯಾವುದೇ ಖಾಲಿ ಪಾಟ್ಸ್ ಇತ್ತು ಅದಕ್ಕೆ ಮಾತ್ರನೇ ಇವಾಗ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ನರ್ಸರೀಲಿ ಹೋಗ್ಬಿಟ್ಟು ನಾನು ಈ ಸೇವಂತಿಗೆ ಗಿಡಗಳನ್ನ ಕೇಳಿದಾಗ ನನಗೆ ತುಂಬ ಕಾಸ್ಟ್ಲಿ ಹೇಳಿದ್ರು. ಮತ್ತು ನಾನು ಅಷ್ಟೊಂದೆಲ್ಲ ಕೊಡೋ ನೆಸೆಸಿಟಿ ಇದೆಯಾ, ಊರಿಗೆ ಹೋದಾಗ ಈ ಸಲ ತೋಟದಲ್ಲೇ ಕಿತ್ಕೊಬರೋಣ ಅಂತ ಅಂದ್ಕೊಂಡೆ. ಆದರೆ ಊರಿಂದ ತೊಗೊಂಡು ಬಂದು ಇಲ್ಲಿ ಟ್ರಾನ್ಸ್ಫರ್ ಮಾಡಿ ಒಂದೆರಡು ಸಲ ಟ್ರೈ ಮಾಡಿದಾಗ ಬೇರೆ ಗಿಡಗಳು ಅದು ಚೆನ್ನಾಗಿ ಬರಲಿಲ್ಲ. ಸೊ ಯಾಕೆ ಆ ಥರ ಮಾಡೋದು ಅಂತ ಅಂದ್ಬಿಟ್ಟು ಆನ್ಲೈನಲ್ಲಿ ಸರ್ಚ್ ಮಾಡಬೇಕಂದ್ರೆ ನನಗೆ ನರ್ಸರಿಗಿಂತ ಆಲ್ಮೋಸ್ಟ್ 60% ಆಫ್ the ಪ್ರೈಸ್ಗೆ ಈ ಗಿಡಗಳೆಲ್ಲನೂ ಸಿಕ್ತು. ಮತ್ತು ನೀವೇ ನೋಡ್ತಾ ಇರ್ಬೋದು, ಗಿಡಗಳು ಸಿಕ್ಕಾಪಟ್ಟೆ ಹೆಲ್ದಿಯಾಗಿ ಚೆನ್ನಾಗಿ ಒಳ್ಳೆ ಕಂಡೀಷನಲ್ಲಿದೆ. ಮತ್ತು 6 ಇಂಚ್ ಪಾಟಲ್ಲಿ ಕಾಂಪೋಸ್ಟು ಎಲ್ಲನೂ ಹಾಕಿ ಇಟ್ಟಿರೋದ್ರಿಂದ ಜಸ್ಟ್ ನಾವು ಹಾಗೆ ಟ್ರಾನ್ಸ್ಫರ್ ಮಾಡಿದ್ರೆ ಗಿಡ ನೀಟಾಗಿ ಸರ್ವೈವ್ ಆಗುತ್ತೆ. ಅದೇ ಕಾರಣಕ್ಕೆ ನಾನು ಆನ್ಲೈನಿಂದ ತರಿಸಿದೆ. ಯಾವ ವೆಬ್ಸೈಟಿಂದ ತರಿಸಿದೆ ಅದ್ರದ್ದು ಏನಾದರೂ ಇನ್ಫಾರ್ಮೇಷನ್ ಬೇಕಾಗಿದ್ದರೆ ಕಾಮೆಂಟ್ ಮಾಡಿ, ನಾನು ಕಂಪ್ಲೀಟ್ ಡೀಟೇಲ್ಸು ನಿಮಗೆ ಕೊಡ್ತೀನಿ.
ಇಷ್ಟು ದಿನ ಬಿಟ್ಬಿಟ್ಟು ನಾವೇನೇನು ಹಾಕ್ತಿದ್ವಿ, ಚೆನ್ನಾಗ್ ಆಗೈತಲ್ಲ ಗೊಬ್ಬರ.
ಗೊಬ್ಬರ
ಇದೇನು ತಿನ್ನೋ ಸೊಪ್ಪೆ ಅನ್ಸ್ತಾ ಇತ್ತು ನನ್ಗೆ.
ಹೌದು, ಮೊಳಕೆ ಬಂದಿತ್ತ, ಮೊಳಕೆ ಆಗ್ತಲ್ಲ.
ತಿನ್ನೋ ಸೊಪ್ಪೆ.
ಯೂಶಲಿ ಕಸ ಗುಡಿಸಿದ್ದು ಆ ಡಸ್ಟ್ ಎಲ್ಲ ಇರುತ್ತಲ್ಲ ಅದು, ಮತ್ತು ಏನಾದರೂ ಎಲೆಗಳು ಉದುರಿರೋದು, ಮತ್ತು ಪೂಜೆಗೆ ಬಳಸಿದ ಹೂವು ಎಲ್ಲದನ್ನು ನಾವು ಈ ಪಾಟ್ಸಲ್ಲೇ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ನ್ಯಾಚುರಲಾಗಿ ಅದು ಗೊಬ್ಬರ ಎಲ್ಲನೂ ಆಗಿದೆ. ಸೊ ಅದನ್ನೇ ನಾವು ಈಗ ಬೇರೆ ಪಾಟ್ಸ್ಗೆಲ್ಲನೂ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ದೀವಿ. ಸೊ ಅದು ಚೆನ್ನಾಗಿ ಬೆಳೀಲಿ ಅಂತ ಅಂದ್ಬಿಟ್ಟು. ಸೊ ನಿಮ್ಮನೆ ಹತ್ರ ಇರೋ ಗಾರ್ಡನಲ್ಲಿ ನೀವು ಯಾವ್ಯಾವ ಥರ ಗಿಡಗಳನ್ನ ಬೆಳೆಸಿದ್ದೀರಾ, ಹೇಗೆ ಟೇಕ್ ಕೇರ್ ಮಾಡ್ತೀರಾ, ಏನಾದರೂ ಟಿಪ್ಸ್ ಇದ್ದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ, ಒಂದು ವ್ಯಾಲೆಟ್ನ ಅಮೆಝಾನಿಂದ ಆರ್ಡರ್ ಮಾಡಿದ್ದೀನಿ, ಅದು ಹೇಗಿದೆ ಕ್ವಾಲಿಟಿ, ಕಲರ್ ಅದೆಲ್ಲ ಕೂಡ ರಿವ್ಯೂ ಮಾಡಿ ಹೇಳ್ತೀನಿ ಅಂತ. ಸೊ ಪಾರ್ಸಲ್ ರಿಸೀವ್ ಆಗಿತ್ತಲ್ಲ, ಅದನ್ನೇ ಓಪನ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ನಾನು ಹೊಸ ವ್ಯಾಲೆಟ್ ಯಾಕೆ ತೊಗೊಂಡೆ ಅಂತಂದರೆ, ರೀಸೆಂಟಾಗಿ ನಾನು ಶಾಪಿಂಗ್ ಹೋಗಿದ್ದಾಗ ನನ್ನ ವಾಲೆಟ್ನ ಯಾರೋ ಕದ್ಬಿಟ್ಟಿದ್ರು. ಆ್ಯಕ್ಚುಲಿ ನಾನು ಕಳ್ಕೊಂಡಿಲ್ಲ, ಯಾರೋ ಕದ್ಬಿಟ್ರು. ವ್ಯಾಲೆಟ್ ಇಲ್ಲದೆ ಇರೋದು ಒಳ್ಳೇದಲ್ಲ ಅಂತಂದ್ಬಿಟ್ಟು ಇಮಿಡಿಯೇಟಾಗಿ ಒಂದು ವ್ಯಾಲೆಟ್ನ ಆರ್ಡರ್ ಮಾಡಿದೆ. ಈ ವ್ಯಾಲೆಟ್ ಬಂದುಬಿಟ್ಟು ಅಮೆಜಾನ್ನಲ್ಲಿ ಲಾವಿ ಬ್ರ್ಯಾಂಡ್ದು. ಆ್ಯಕ್ಚುಲಿ ಸ್ವಲ್ಪ ಎಕ್ಸ್ಪೆನ್ಸಿವೇ ಇರುತ್ತೆ, ಬಟ್ ಡಿಸ್ಕೌಂಟ್ಸ್ ಇರುತ್ತೆ. ನೋಡಿಕೊಂಡು ಒರಿಜಿನಲ್ ಬ್ರ್ಯಾಂಡಾ ಇಲ್ಲಾಂದರೆ ಫಸ್ಟ್ ಕಾಪೀಸ್ ಕೂಡ ಇರುತ್ತೆ. ಈ ಥರ ಅರೈವ್ ಆದಮೇಲೆ ಅದ್ರದ್ದು ಬ್ರ್ಯಾಂಡು ಟ್ಯಾಗು ಎಲ್ಲನೂ ಇರುತ್ತೆ, ಅದನ್ನು ನೋಡಿಕೊಂಡು ನಾವು ಕನ್ಫರ್ಮ್ ಮಾಡ್ಕೋಬೋದು. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ತುಂಬ ಕಂಪಾರ್ಟ್ಮೆಂಟ್ಸ್ ಕೂಡ ಇದೆ, ಕಾಯಿನ್ಸ್ ಇಡೋದಕ್ಕೆ, ನೋಟ್ ಇಡೋದಕ್ಕೆ, ಮತ್ತು ನಮ್ಮದು ATM cards, compartments ಎಲ್ಲನೂ ಜಾಸ್ತಿ ಇದೆ. ಮತ್ತು ಮೊಬೈಲ್ ಕೂಡ ಇಟ್ಕೋಬೋದು. ನನಗಂತೂ ಓವರಾಲ್ ತುಂಬ ಇಷ್ಟ ಆಯಿತು. ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ನನಗೆ ಡಿಸ್ಕೌಂಟೆಡ್ ಪ್ರೈಸಲ್ಲಿ ಕೂಡ ಸಿಕ್ತು ಅಂತ ಹೇಳ್ಬೋದು. ಇದ್ರದ್ದು ಲಿಂಕ್ ಏನಾದರೂ ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದು ಸಲ ಚೆಕ್ ಮಾಡಿ ನೋಡಿ.
ಮತ್ತು ಮನಿನ ಅಟ್ರ್ಯಾಕ್ಟ್ ಮಾಡೋದಕ್ಕೆ ನಾವು either white, black, brown, red ಈ ಕಲರ್ಸ್ನ ಯೂಸ್ ಮಾಡಿದ್ರೆ ನಮ್ಮ ಹತ್ರ ಮನಿ ಫ್ಲೋ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನು ಕಾಂಬಿನೇಷನಲ್ಲಿ ವೈಟ್ ಮತ್ತು ಬ್ರೌನ್ ಕಲರ್ನ ಆರ್ಡರ್ ಮಾಡಿಕೊಂಡೆ. ನೀವು ಇದನ್ನೆಲ್ಲ ಬಿಲೀವ್ ಮಾಡ್ತೀರಾ? ಬಿಲೀವ್ ಮಾಡೋದಿದ್ರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರೋದು ತಿಳಿಸಿ. ಮತ್ತು ನಿಮ್ಮ ಹತ್ರ ಕರೆಂಟ್ಲಿ ಯಾವ ಕಲರ್ ವ್ಯಾಲೆಟ್ ಇದೆ ಅನ್ನೋದು ಕೂಡ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್ ಬಾಯ್.